ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ತಾರೆಯು ಪುನಃ ಲಕ್ಷ್ಮಣನನ್ನು ಸಮಾಧಾನಪಡಿಸಿದುದು ಎಂಬ ಮೂವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಲಕ್ಷ್ಮಣನು ತೇಜಸ್ಸಿನಿಂದ ಜ್ವಲಿಸುವಂತೆ ಕಾಣುತ್ತಾ ಅತಿ ಪರುಷವಾಗಿ ಹೇಳುತ್ತಿದ್ದ ಮಾತುಗಳನ್ನು ಕೇಳಿ ಆಗ ಸುಗ್ರೀವನ ಸಮೀಪದಲ್ಲಿದ್ದ ತಾರೆಯು ಆತನನ್ನು ಕುರಿತು, ಲಕ್ಷ್ಮಣ, ನೀನೇ ಈ ಮಾತುಗಳನ್ನು ಆಡಬಾರದು. ಸುಗ್ರೀವನು ಬಹಳ ಮೃದು ಸ್ವಭಾವವುಳ್ಳವನಾದುದರಿಂದ ಇಷ್ಟು ಪರುಷ ವಾಕ್ಯಗಳಿಗೆ ಅರ್ಹನಲ್ಲ. ಅದರಲ್ಲಿಯೂ ಕೇವಲ ಪ್ರಿಯಮಿತ್ರನಾದ ನಿನ್ನ ಬಾಯಿಂದ ಈ ಮಾತುಗಳನ್ನು ಕೇಳಲಾರನು. ಸಮಸ್ತ ವಾನರರಿಗೂ ರಾಜನೆನಿಸಿಕೊಂಡ ಈತನನ್ನು ನೀನು ಹೀಗೆ ನಿರಾಕರಿಸಬಾರದು. ನೀನು ಮೊದಲು ಇವನಲ್ಲಿ ಕೃತಜ್ಞತೆಯೇ ಮೊದಲಾದ ಎಷ್ಟೋ ದೋಷಗಳನ್ನು ಹೇಳಿದೆಯಲ್ಲವೇ? ಲಕ್ಷ್ಮಣ, ಎಂದಿಗೂ ಹಾಗೆ ಎಣಿಸಬೇಡ. ಇವನು ಕೃತಜ್ಞನಲ್ಲ, ವಂಚಕನೂ ಅಲ್ಲ, ಕ್ರೂರನೂ ಅಲ್ಲ, ಸುಳ್ಳಾಡುವವನೂ ಅಲ್ಲ. ಇವನಲ್ಲಿ ಕುಟಿಲ ಬುದ್ಧಿಯೂ ಇಲ್ಲ. ಎಲೈ ಮಿತ್ರನೇ, ಈ ಸುಗ್ರೀವನು ರಾಮನನ್ನು ಮರೆತಿರುವನೆಂದು ತಿಳಿಯಬೇಡ. ವಾಲಿ ಯುದ್ಧದಲ್ಲಿ ರಾಮನು ಬೇರೆ ಯಾರಿಗೂ ಅಸಾಧ್ಯವಾದ ಮಹೋಪಕಾರವನ್ನು ಮಾಡಿರುವನೆಂಬುದು ಎಷ್ಟು ಮಾತ್ರವೂ ಇವನ ಮನಸ್ಸನ್ನು ಬಿಟ್ಟು ಹೋಗತಕ್ಕುದಲ್ಲ. ಆ ರಾಮನ ಅನುಗ್ರಹದಿಂದ ಇವನಿಗುಂಟಾದ ಲಾಭಗಳನ್ನು ಅಷ್ಟಿಷ್ಟೆಂದು ಹೇಳಲ ಸಾಧ್ಯವು. ಆತನ ಅನುಗ್ರಹದಿಂದಲೇ ಇವನಿಗೆ ಶಾಶ್ವತವಾದ ಕೀರ್ತಿಯು ಲಭಿಸಿತು. ಸ್ಥಿರವಾದ ವಾನರ ರಾಜ್ಯವು ಕೈಸೇರಿತು. ಅಗಲಿ ಹೋದ ತನ್ನ ಪತ್ನಿಯಾದ ರುಮೆಯನ್ನೂ ಪಡೆದನು. ಬಹುಕಾಲದಿಂದ ಕಣ್ಣಿಟ್ಟಿದ್ದ ನನ್ನನ್ನು ಕೈ ಸೇರಿಸಿಕೊಂಡನು. ಇವನು ಬಹುಕಾಲದವರೆಗೆ ಕಷ್ಟಪಡುತ್ತಿದ್ದವನಾದುದರಿಂದ ಈಗ ಈ ಸುಖವನ್ನು ಹೊಂದಿ ಮೈಮರೆತಿರುವನು. ಮೇನಕೆಯಲ್ಲಿ ಮೋಹಗೊಂಡ ವಿಶ್ವಾಮಿತ್ರನಂತೆ ಕಳೆದು ಹೋದ ಕಾಲವನ್ನು ತಿಳಿಯದಿರುವನು. ಲಕ್ಷ್ಮಣ, ಪೂರ್ವದಲ್ಲಿ ಧರ್ಮಾತ್ಮನಾದ ವಿಶ್ವಾಮಿತ್ರನು ಮೇನಕೆಯೊಡನೆ ಮನ್ಮಥ ಸುಖದಲ್ಲಿ ಬಿದ್ದು ಹತ್ತು ವರುಷಗಳನ್ನು ಒಂದು ಹಗಲಿನಂತೆ ಎಣಿಸಿದನಲ್ಲವೇ? ತೇಜಸ್ವಿಯಾದ ವಿಶ್ವಾಮಿತ್ರನು ಕಾಲಜ್ಞರಲ್ಲಿ ತಾನೇ ಮೇಲೆನಿಸಿಕೊಂಡಿದ್ದರು ಕಾಮ ಪರವಶನಾಗಿದ್ದು ಕಾಲ ಪರಿಣಾಮವನ್ನೇ ತಿಳಿಯದೆ ಹೋದನು. ಯೋಗಿಗಳೇ ಹೀಗೆ ಈ ಸ್ಥಿತಿಯಲ್ಲಿರುವಾಗ ಬೇರೆಯವರ ಸಂಗತಿಯನ್ನು ಹೇಳಬೇಕಾದುದೇನು? ಬಹುಕಾಲದಿಂದ ಕಷ್ಟದಲ್ಲಿ ಸಿಕ್ಕಿ ಕಂದಿ ಕುಂದಿದ ಈತನು ಪ್ರಾಣಿ ಸಾಮಾನ್ಯಕ್ಕೆ ಶರೀರಜನ್ಯವಾದ ಮನ್ಮಥ ವ್ಯಾಪಾರದಲ್ಲಿ ಈಗಲೇ ಬಿದ್ದಿರುವನು.
ಇಷ್ಟರಲ್ಲಿ ಈತನಿಗೆ ತೃಪ್ತಿಯುಂಟಾಗುವುದೆಂದರೇನು? ಸ್ವಭಾವದಿಂದಲೇ ಚಪಲನಾದ ಈ ವಾನರನನ್ನು ನೀನು ಮನ್ನಿಸಬೇಕು. ಲಕ್ಷ್ಮಣ, ಸುಗ್ರೀವನ ನಿಜವಾದ ಅಭಿಪ್ರಾಯವೇನೆಂಬುದನ್ನು ತಿಳಿಯದೆ ಹಿಂದು ಮುಂದು ನೋಡದೆ ಪ್ರಾಕೃತನಂತೆ ನೀನು ಹೀಗೆ ಥಟ್ಟನೆ ಕೋಪವಶನಾಗುವುದು ಯುಕ್ತವಲ್ಲ. ಕಾರ್ಯ ಸಾಧಕರಾದ ನಿನ್ನಂತಹ ಮಹಾಪುರುಷರು ಯುಕ್ತ ಯುಕ್ತವನ್ನರಿಯದೆ ಹೀಗೆ ಕೋಪಕ್ಕೆ ಅವಕಾಶ ಮಾಡಿಕೊಡಬಾರದು. ನೀನು ಸಮಸ್ತ ಧರ್ಮಗಳನ್ನು ಬಲ್ಲವನು. ಸುಗ್ರೀವನಿಗಾಗಿ ನಾನೇ ನಿನ್ನ ಮನ್ನಣೆಯನ್ನು ಬೇಡುತ್ತಿರುವೆನು. ಅತ್ಯಾಕ್ರೋಶದಿಂದ ಉಂಟಾದ ಈ ಕಳವಳವನ್ನು ಬಿಟ್ಟು ಬಿಡು, ಪ್ರಸನ್ನನಾಗು. ಇನ್ನು ಸ್ವಲ್ಪ ಕಾಲದೊಳಗಾಗಿ ಈ ಸುಗ್ರೀವನು ರಾಮನ ಕಾರ್ಯಾರ್ಥವಾಗಿ ತನ್ನ ಪ್ರಿಯಪತ್ನಿಯಾದ ರುಮೆಯನ್ನು, ನನ್ನನ್ನು, ತನ್ನ ರಾಜ್ಯವನ್ನು, ಇತರ ಭೋಗಗಳನ್ನು ಬಿಟ್ಟು ಅವನೊಡನೆ ಹೊರಟು ಬಿಡುವನೆಂದೇ ನನಗೆ ತೋರಿರುವುದು. ಸುಗ್ರೀವನೇ ಯುದ್ಧದಲ್ಲಿ ರಾವಣನನ್ನು ಕೊಂದು ರೋಹಿಣಿಯೊಡನೆ ಚಂದ್ರನನ್ನು ಸೇರಿಸಿದಂತೆ ಆ ರಾಮನನ್ನು ಸೀತೆಯೊಡನೆ ಸೇರಿಸುವನು. ಎಲೈ ರಾಜಪುತ್ರನೇ, ಲಂಕೆಯಲ್ಲಿರುವ ರಾಕ್ಷಸರು ಒಬ್ಬಿಬ್ಬರಲ್ಲ, ಲಕ್ಷ ಕೋಟಿ ರಾಕ್ಷಸರಿರುವರು. ಇದು ಹೊರತು ಮುನ್ನೂರ ಅರವತ್ತು ಸಾವಿರ ಮಂದಿ ರಾಕ್ಷಸರು ಬೇರೆಯಾಗಿರುವರು. ಇವರೂ ಅಲ್ಲದೆ ಇನ್ನೊಂದು ಲಕ್ಷ ರಾಕ್ಷಸರ ಪಂಗಡವು ಪ್ರತ್ಯೇಕವಾಗಿರುವುದು. ಅವರೆಲ್ಲರೂ ಕಾಮರೂಪಿಗಳು. ಯಾರಿಂದಲೂ ಅವರನ್ನು ಎದುರಿಸುವುದಕ್ಕೆ ಸಾಧ್ಯವಿಲ್ಲ. ಮೊದಲು ರಾಕ್ಷಸರನ್ನು ಕೊಂದ ಹೊರತು ಸೀತೆಯನ್ನು ಅಪಹರಿಸಿದ ರಾವಣನನ್ನು ಕೊಲ್ಲುವುದು ಅಸಾಧ್ಯವು. ಮೊದಲು ಆ ರಾಕ್ಷಸರೊಡನೆ ಯುದ್ಧ ಮಾಡಿ ಜಯಿಸುವುದೇ ಸಾಧ್ಯವಲ್ಲ. ಅದರಲ್ಲಿಯೂ ವಿಶೇಷವಾಗಿ ಕ್ರೂರ ಕರ್ಮಿಯಾದ ಆ ರಾವಣನನ್ನು ಕೊಲ್ಲಬೇಕೆಂದರೆ ಈ ಸುಗ್ರೀವನಿಗಾದರೂ ತನಗೆ ಸಹಾಯವಿದ್ದ ಹೊರತು ಎಷ್ಟು ಮಾತ್ರವೂ ಶಕ್ಯವಲ್ಲ. ಆ ರಾವಣನ ಪೂರ್ವೋತ್ತರಗಳೆಲ್ಲವನ್ನು ನಾನು ಚೆನ್ನಾಗಿ ಬಲ್ಲೆನು. ನನ್ನ ಪತಿಯಾದ ವಾಲಿಯು ಇದೆಲ್ಲವನ್ನು ಚೆನ್ನಾಗಿ ತಿಳಿದವನಾದುದರಿಂದ ಅವನು ಈ ವಿಷಯಗಳನ್ನು ನನಗೂ ಹೇಳಿದ್ದನು. ಅದರಿಂದ ನಾನು ಬಲ್ಲೆನೇ ಹೊರತು ನಾನಾಗಿಯೇ ಕಂಡವಳಲ್ಲ. ಅವನಿಂದ ನಾನು ಕೇಳಿದುದಕ್ಕಾಗಿ ನಿನಗೆ ಹೇಳುವೆನು. ನಿನಗೆ ಸಹಾಯಾರ್ಥವಾಗಿಯೇ ಸುಗ್ರೀವನು ತನ್ನ ಕಡೆಯ ಅನೇಕ ವಾನರರನ್ನು, ವಾನರ ಯೂಥಾಧಿಪತಿಗಳನ್ನು ಕರೆತರುವುದಕ್ಕಾಗಿ ಅಲ್ಲಲ್ಲಿಗೆ ವಾನರರನ್ನು ಕಳುಹಿಸಿರುವನು. ಈಗಲೂ ಸುಗ್ರೀವನು ಆ ವಾನರರ ಪ್ರತ್ಯಾಗಮನವನ್ನೇ ಎದುರು ನೋಡುತ್ತಿರುವನು. ಆ ನಿರೀಕ್ಷಣೆಯಿಂದಲೇ ಹೊರಕ್ಕೆ ಹೊರಡದಿರುವನು. ರಾಮನ ಕಾರ್ಯಸಿದ್ಧಿಗಾಗಿ ಈತನು ಎಷ್ಟೋ ಆತುರದಿಂದ ನಿಂತಿರುವನು. ನೀನು ಬರುವುದಕ್ಕೆ ಮೊದಲೇ ಸುಗ್ರೀವನು ಸೀತಾನ್ವೇಷಣಾರ್ಥವಾಗಿ ವಾನರರೆಲ್ಲರೂ ಹದಿನೈದು ದಿನಗಳೊಳಗಾಗಿ ಇಲ್ಲಿಗೆ ಬಂದು ಸೇರಬೇಕೆಂದು, ಬಾರದಿದ್ದವನಿಗೆ ಮರಣದಂಡನೆಯೆಂದು ಕ್ರೂರ ಶಾಸನವನ್ನು ಮಾಡಿರುವನು.
ಆ ಗಡುವಿಗೆ ಇದೇ ಕೊನೆಯ ದಿವಸವು. ಲಕ್ಷ್ಮಣ, ಇನ್ನು ಸ್ವಲ್ಪ ಕಾಲದವರೆಗೆ ಮಾತ್ರ ನಿರೀಕ್ಷಿಸುತ್ತಿರು. ಸಹಸ್ರ ಕೋಟಿ ಭಲ್ಲೂಕಗಳು, ನೂರಾರು ಸಂಖ್ಯೆಯುಳ್ಳ ಗೋಲಾಂಗೂಲಗಳು, ಲಕ್ಷೋಪಲಕ್ಷ ವಾನರರು ಈಗಲೇ ಬಂದು ನಿನ್ನ ಸೇವೆ ಮಾಡುವರು. ನೋಡು, ಕೋಪವನ್ನು ಬಿಟ್ಟು ಪ್ರಸನ್ನನಾಗು. ಹಿಂದೆ ವಾಲಿ ವಧ ಕಾಲದಲ್ಲಿಯೇ ನಿಮ್ಮ ಬಾಣದ ಕ್ರೌರ್ಯವನ್ನು ಕಂಡು ಬಲ್ಲ ಈ ಸುಗ್ರೀವ ಪತ್ನಿಯರೆಲ್ಲರೂ ನಿನ್ನ ಈಗ ಕೋಪದಿಂದ ಕೆಂಪೇರಿದ ನಿನ್ನ ಕಣ್ಣುಗಳನ್ನು ನೋಡಿ ಯಾವ ಈಗಲೂ ಯಾವ ಅತ್ಯಾಹಿತ ಉಂಟಾಗುವುದೋ ಎಂದು ಭಯದಿಂದ ತತ್ತಳಿಸಿ ನಡುಗುತ್ತಿರುವುದನ್ನು ಕಾಣೆಯ. ಪ್ರಸನ್ನನಾಗಿ ಇವರ ಭಯವನ್ನು ತಪ್ಪಿಸು ಎಂದಳು. ಇಲ್ಲಿಗೆ ಮೂವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.